ಸ್ನೇಹಿತರೆ, ಕೃಷಿ ಭಾರತಿ ಸಂಸ್ಕೃತಿ ಎಂಬ ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಈ ರೇಷ್ಮೆ ಹುಳುಗಳನ್ನು ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಸ್ಥಳಾಂತರ ಮಾಡಬೇಕಾದ ಸಂದರ್ಭಗಳಲ್ಲಿ ಯಾವ ರೀತಿಯಾಗಿ ನಾವು ಮಾಡಬೇಕಂತ ಅಂತ ಮಾಹಿತಿಯನ್ನು ಸ್ವಲ್ಪ ಹೇಳ್ತಾ ಇದ್ದೇನೆ. ಏನಂದರೆ, ಈ ಬೆಡ್ ಮೇಲೆ ಈ ಪರ್ದಿಗಳಂತ ಬರ್ತವೆ. ಸೊಪ್ಪು ಹಾಕುವಂಥ ಹಾಕೋಕ್ಕಿಂತ ಮೊದಲು ಈ ಬಲೆಗಳನ್ನು ಬೆಡ್ಡಿನ ಮೇಲೆ ಹರಡಿ, ಈ ಬಲೆಗಳನ್ನು ಬೆಡ್ಡಿನ ಮೇಲೆ ಹರಳಿ ಹರಡಿ ಆನಂತರದಲ್ಲಿ ಸೊಪ್ಪನ್ನು ಎಲ್ಲ ಎಲೆಗಳನ್ನು ಬಿಡಿಸಿ, ಎಲೆ ಎಲೆಗಳನ್ನಾಗಿ ಬಿಡಿಸಿ ನಂತರದಲ್ಲಿ ಆ ಬಲೆಗಳ ಮೇಲೆ ಆ ಸೊಪ್ಪನ್ನು ಹರಡ್ಕ್ಯಂತ ಹೋದರೆ ಈ ಒಂದು ಹುಳುಗಳು ಒಳಗೆ ಇರ್ತಕ್ಕಂಥ ಎಲ್ಲ ಹುಳುಗಳು ಈ ಬೆಡ್ ಸೊಪ್ಪನ್ನು ತಿನ್ನೋದಕ್ಕೋಸ್ಕರ ಅದರ ಈ ಬಲೆಯ ಮೇಲೆ ಬರ್ತವೆ. ನೋಡಿ, ಈ ಬೆಲೆ ಬಲೆ ಅಡಿಗೆ ಯಾವುದೇ ಥರ ಹುಳ ಉಳ್ಕೊಳೋದಿಲ್ಲ. ಈ ಥರ ಮಾಡಿ ಈ ಬಲೆಗಳನ್ನೆಲ್ಲ ಈ ಹುಳುಗಳನ್ನು ಸ್ಥಳಾಂತರ ಮಾಡೋದಕ್ಕೆ ಚಾಕಿ ಸಾಕಣೆ ಕೇಂದ್ರದವರು ಕೊಡ್ತಕ್ಕಂಥ ಟ್ರೇಸ್ ಇರ್ತಾವಲ್ಲ, ಆ ಟ್ರೇಸ್ಗಳಲ್ಲಿ ಆ ಬಲೆಗಳನ್ನು ಬಲೆಗೆ ಬಲೆಯನ್ನೇ ಎತ್ತಿಕೊಂಡು ಟ್ರೇಸ್ನಲ್ಲಿ ಇಟ್ಟುಕೊಂಡು ನಮಗೆ ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಸ್ಥಳಾಂತರ ಮಾಡ್ಕೋಬೋದು. ಸ್ನೇಹಿತರೆ, ನೋಡಿ, ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮನ್ನು ಬೇಕಾದ್ರೆ ಸಂಪರ್ಕಿಸಿ ಕಮೆಂಟ್ ಮುಖಾಂತರ. ಧನ್ಯವಾದಗಳು. ನೋಡಿ, ಈ ಥರ ಎಲ್ಲ ಬಲೆ ಹಾಕಿದ್ವಿ ನಾವು, ಎಲ್ಲ ಹುಳ ಮ್ಯಾಕ್ ಬಂದಿದೆ. ಇಲ್ಲಿದೆ ಬಲೆ. ಈ ಥರ ಪೂರ್ತಿ ಅಟ್ಟಕ್ಕೆಲ್ಲ ಬಲೆ ಹಾಕಿದ್ದೀವಿ. ಅದನ್ನು ಮೇಯಕ್ಕೆ ಸೊಪ್ಪು ಹಾಕಿ ತಿನ್ನೋದಕ್ಕೆ ಎಲ್ಲ ಹುಳುಗಳು ಮೇಲ್ಗಡೆ ಬಂದಿದ್ದಾವೆ. ಇದನ್ನು ಸಾಯಂಕಾಲ ತಂಪು ಹೊತ್ತಿನಲ್ಲಿ ಟ್ರೇದೊಳಗೆ ಇಟ್ಕೊಂಡು ನಾವು ಮತ್ತೊಂದು ಬಿಲ್ಡಿಂಗ್ಗೆ ಸ್ಥಳಾಂತರ ಮಾಡ್ತಿದ್ವಿ. ಧನ್ಯವಾದಗಳು.